ಚಿತ್ರ ಸಂತು ಸ್ಟ್ರೇಟ್ ಫಾರ್ವರ್ಡ್. ಹಾಡು ಒಳ್ಳೆ ಹುಡುಗ ಸಿಕ್ಕವನೆ. ರಾಕಿಂಗ್ ಸ್ಟಾರ್ ಯಶ್ ಅವರು ನಡೆಸಿದ ಚಿತ್ರ. ಅವಲಕ್ಕಿ ಗಿವಿಗೂ ಒಂದೇ ಒಳ್ಳೆಯ ಸಂದೇಶ, ಲವ್ನಲ್ಲಿ ಮಾಡ್ಕೋಬಾರ್ದು ಎಂದು ಆಯಾಸ, ಪ್ರೀತಿಸಿದವರನ್ನು ಕಟ್ಕೊಳ್ಳೋದು ಒಳ್ಳೆಯ ಅಭ್ಯಾಸ, ಸಿಂಪಲ್ ವಿಷಯ ಸರ್. ಕೇಳೋರು ಕೇಳಿ ಬಿಡೋರು ಬಿಡಿ, ತುಂಬ ಸಂತೋಷ. ಕನಸಲ್ಲೊಂದು ಮನಸ್ಸಲ್ಲೊಂದು ಮಾಡ್ಕೋಬಾರ್ದು ವ್ಯತ್ಯಾಸ, ಕನ್ಫ್ಯೂಸ್ ಆಗಿ ನಿಂತ್ಕೊಂಡು ನೋಡಬಾರ್ದು ಆಕ ಸಿಂಪಲ್ ವಿಷಯ ಸರ್. ಒಳ್ಳೆ ಹುಡುಗ ಸಿಕ್ಕವನೇ ಅವನ ವಿಷಯ ಬೇರೆನೇ, ಸಪ್ತಪದಿ ನಡೆಸಿದ್ರೆ ಹೊತ್ಕೊಂಡು ಹೋಗ್ತಾನೆ. ಒಳ್ಳೆ ಹುಡುಗ ಸಿಕ್ಕವನೇ ಅವನ ಹೃದಯ ಬೇರೆನೇ, ಸಪ್ತಪದಿ ನಡೆಸಿದ್ರೆ ಹೊತ್ಕೊಂಡು ಹೋಗ್ತಾನೆ. ಅವಲಕ್ಕಿ ಗಿವಿ ಒಂದು ಒಳ್ಳೆಯ ಸಂದೇಶ, ಲವ್ನಲ್ಲಿ ಮಾಡ್ಕೋಬಾರ್ದು ಎಂದು ಆಯಾಸ, ಪ್ರೀತಿಸಿದ್ರೆ ಕಟ್ಕೊಳ್ಳೋದು ಒಳ್ಳೆಯ ಅಭ್ಯಾಸ, ಸಿಂಪಲ್ ವಿಷಯ ಸರ್. ಯಾರಿಗಿಲ್ಲ ಯಾರಿಗುಂಟು ಶಾದಿ ಭಾಗ ಬಾಳೆನುಂಟು ಮೂರುಗುಂಟು ಪರ್ಮನೆಂಟ್ ಹಲೋ ಚಿಕ್ಕು ಸೋ ಲಡ್ಕಿ ಜೊತೆಗೆ ಸ್ಟ್ರೇಟ್ ಫಾರ್ವರ್ಡ್ ಲಡ್ಕ, ಸೆಲೆಕ್ಷನ್ನಿಂದ ತಾನೇ ಸಂತೋಷ ಪಡ್ಕ, ಎತ್ಕೊಂಡು ಹುಡುಗ ನಿನ್ನ ಟೋಟಲ್ ಮೂರು ಲೋಕ, ಸೀತಾ ಅವನ ಹೆಗಲೇರಿ ರಾಣಿಯಾಗಿ ಕೂತ್ಕೊ. ಕೋಟೆಲಿದೆ ಒಳ್ಳೆ ಕಾಂಬಿನೇಷನ್, ಇರ್ತಿಲ್ಲ ಇಬ್ಬರ ಕಾಂಪ್ಲಿಕೇಶನ್, ಡೇರ್ಲಿ ಬರ್ತು ನಿನ್ನ ಇದನ್ನು. ಒಳ್ಳೆ ಗಂಡ ಸಿಕ್ಕವನೇ ಅವನ ಗತ್ತು ಬೇರೆ, ನಿನ್ನ ಲೈಫೇ ಪೂರ್ತಿ ಚೇಂಜ್ ಆಗುತ್ತೆ ನಾಳೆ ಮುಂಜಾನೆ. ಒಳ್ಳೆ ಗಂಡ ಸಿಕ್ಕವನೇ ಅವನ ಗತ್ತು ಬೇರೆ, ನಿನ್ನ ಲೈಫೇ ಪೂರ್ತಿ ಚೇಂಜ್ ಆಗುತ್ತೆ ನಾಳೆ ಮುಂಜಾನೆ. ಗಂಡು ಜನ್ಮ ಜಂಡು ಬಾಮು, ಇದಕ್ಕೂ ಮುಂದಕ್ಕೂ ಜೈ ಜಯ ರಾಮ, ಪ್ರೀತಿಸೋದು problem hello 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 hello. ಕಿವಿ ಓಲೆ ತೆಗೆದು ಸ್ವಲ್ಪ ನನ್ನ ಮಾತು ಕೇಳಿ, ನಗು ನಗುತ್ತಾ ಹಿಡ್ಕೋ ನೀನು ಹೂವಿನ ಮಾಲೆ, ಅಕ್ಕಿ ಕಾಳು ಹಾಕೋರೆಲ್ಲ ಒಟ್ನೋಗ್ತಾರೆ ನಾಳೆ, ಯಾರ್ಯಾರು ಇರ್ತಾರೆ ಕೊನೆ ತನಕ ಅವನ ಹೆಸರು ಕೇಳಿದರೆ. ಬಾಲ್ಯ ಕನಸಿನ ಮೆರವಣಿಗೆ ಕಾಣ್ತಿದ್ದೋ ಕನಸನ್ನು, ಕೊನೆಯವರು ಒಪ್ಪಿಬಿಡು ಒಲವನ್ನು ಒಲಗು ಒಲಗು. ಜೀವದ ಗೆಳೆಯ ಸಿಕ್ಕವನೇ ಅವನ ವಿಷಯ ಬೇರೆನೆ. Thank you. ಚಿತ್ರ ವಾಸು ಪಕ್ಕ ಕಮರ್ಷಿಯಲ್. ಹಾಡು ಹೇಳು ಬಾ. ಶ್ರಾವಣ ಮಾಸ ಹದಿನಾರನೇ ದಿವಸ ನನ್ನ ಹುಡುಗಿ ನನ್ನ ಬಿಟ್ಬಿಟ್ಲು ಹೋಗ್ಬಿಟ್ಲು, ಯಾಕೆ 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 ನನ್ನ ಬಿಟ್ಟೋಗ್ಬಿಟ್ಲು, ಹೇಳು ಬಾ ಏನಾದೇನಾ, ಯಾಕೆ ಈ ಥರ ಕಳೆದೋದೆನಾ, ನಿಂತಲೇ ಚೂರದೇನಾ, ಪ್ರೀತಿ ಅಂದರೆ ಇಷ್ಟೇನಾ, ಭೂಮಿಯೆಲ್ಲ ಮುಳ್ಳು ಆಕಾಶನ ಸುಡುವಂತೆ ನೊಂದೆ ನಾ ಬೆಂಡೆ ನಿನ್ನಲ್ಲೇ, ಓ ಕಣ್ಣು ಕನ್ನಡಿಲಿ ಕಂಡ ಆ ಸ್ವರ್ಗಾನ ನಿಜ ಬಂದೆ, ಏನೇ ನಿನ್ನ ಕಣ್ಣ ನನ್ನ ಮೋಸ ಮಾಡಿದ್ಯಾಕೆ, ಹೇಳು ಬಾ ಏನಾದೇನ, ಯಾಕೆ ಈ ಥರ ಕಳೆದೋದೆನಾ, ನಿಂತಲೇ ಚೂರಾದೇನಾ, ಪ್ರೀತಿ ಅಂದರೆ ಇಷ್ಟೇನಾ. Thank you. ಚಿತ್ರ ಗಂಗಾ ಕಾವೇರಿ. ಹಾಡು ನಿನ್ನಲು ನನ್ನಲು. ನಿನ್ನಲು ನನ್ನಲು ನಿನ್ನಲು ಒಂದೇ ಉಸಿರಾಟ, ಹಗಲು ಇರಲು ಇರಲು ಹಗಲು ಒಂದೇ ಎದೆ ಬಡಿತ, ನಿನ್ನಲು ನನ್ನಲು ನಿನ್ನಲು ಒಂದೇ ಉಸಿರಾಟ, ಹಗಲು ಇರಲು ಹಗಲು ಒಂದೇ ಎದೆ ಬಡಿತ, ಈ ತಕದಿಮಿತ ಈ ತಕದಿಮಿತ ತಗೋ ಹೇಳ್ತೀನಿ ನಿನ್ನ ನನ್ನ ಸ್ವಂತ, ಈ ಜೀವವೇ ಜೀವನವೇ ನಾ ಬರಿತು ಎಂದು ನಿನಗಂತ, ನೀಲಿದೆ ನಾ ಇಲ್ಲ ಕಣೆ, ನಿನ್ನಲು ನನ್ನಲು ನಿನ್ನಲು ಒಂದೇ ಉಸಿರಾಟ, ಹಗಲು ಇರಲು ಹಗಲು ಒಂದೇ ಎದೆ ಬಡಿತ.
ಎಷ್ಟೊಂದು ಮಾತು, ಅಷ್ಟೊಂದು ಕಾತರ, ಎಷ್ಟೊಂದು ಕನಸು ಪ್ರೀತಿಯಲ್ಲಿ, ಅಷ್ಟೊಂದು ಇಬ್ಬರು ಪ್ರೇಮಿಗಳು ಪ್ರೀತಿ ಹೇಳಿದೆ ಒಂದೇ ರೀತಿಯಲ್ಲಿ. ನಾನು ನಿನ್ನ ಮನಸಾರೆ ಪ್ರೀತಿಸುವೆ, ನಾನು ಕೂಡ ಹಿಂಗೇನೆ ಪ್ರೀತಿಸುವೆ, ಆದರೂ ಪ್ರೀತಿ ಹೇಳೋಕೆ ಸಹ ಹೆದರಿಕೆಯಲ್ಲಿ ತಡೀತವೆ. ನಿನ್ನಲ್ಲೂ ನನ್ನಲ್ಲೂ ಒಂದೇ ಉಸಿರಾಟ. Thank you. ಚಿತ್ರ ಅಶೋಕ ಹಾಡು ಮನಸ್ಸಲ್ಲೋ ಎಲ್ಲೋ ಯಾಕೋ ಎಲ್ಲೋ, ಮನಸ್ಸಲ್ಲೋ ಎಲ್ಲೋ ಯಾಕೋ ಎಲ್ಲೋ ಹರಿದ ಹಾಗೆ ಜೊತೆ ಇರೋ ಯಾರು ಹೇಗೋ ಯಾರು ಕೂಗಿದ ಹಾಗೆ ಎದೆಗೆ ಪಿತ್ತಿಕ ಚೆಲ್ಲಿದ ಹಾಗಾಯಿತು, ಚೆಲ್ಲಿದ ಹನಿಗಳ ಪ್ರೀತಿ ಮುತ್ತಾಯಿತು, ಒಂದೊಂದು ಮುತ್ತಿನ ಸವಿ ಗೊತ್ತಾಯಿತು, ಹೃದಯ ಮಾತಾಡೋ ಸಮಯ ಬಂದಾಯಿತು, ಉಸಿರು ಗೆಜ್ಜೆಗಳ ಪ್ರೀತಿಯ ಗೊತ್ತು, ಮನಸ್ಸಲ್ಲಿ ಎಲ್ಲೋ ಯಾಕೋ ಎಲ್ಲೋ ಹಾರಿದ ಹಾಗೆ ಜೊತೆ ಇರೋ ಯಾರು ಹೇಗೋ ಯಾರು ಕೂಗಿದ ಹಾಗೆ, ಮನಸ್ಸಲ್ಲಿ ಎಲ್ಲೋ ಯಾಕೋ ಎಲ್ಲೋ ಹಾರಿದ ಹಾಗೆ ಜೊತೆ ಇರೋ ಹಾಗೂ ಯಾರು ಆಗ ಕೂಗಿದ ಹಾಗೆ. Thank you. Chitra auto Shankar ಹಾಡು ರಾಜ ಮುದ್ದು ರಾಜ. ಮುದ್ದು ರಾಜ ರಾಜ ಮುದ್ದು ರಾಜ ರಾಜ ಮುದ್ದು ರಾಜ, ನೋಕು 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 ಅಂತ ಕೋಪ ನನ್ನ ಲೇಕೆ, ಸರಸದ ಮೇಲೆ ದೂರ ನಿಲ್ಲಬೇಕೆ, ಕೋಪವೇಕೆ ನಿನಗಾಗಿ ಬಂದೆ ಒಲವನ್ನು ತಂದೆ ನನ್ನದ ನಿಂದೆ, ರಾಜ ಒಲಿದು ಬಂದ ನನ್ನ ಬೇಡ ಒಂದು ಚಿನ್ನ, ರಾಜ ಒಲಿದು ಬಂದ ನಾನು ಬೇಡ ಬಂದ ನನ್ನ ಚಿನ್ನ, ಆಸೆ ಬಾರದೇನು ನಾನು ಬೆಳೆಯನು ಮನಸ್ಸು ಕಲ್ಲೇನು, ಹಣದ ಕೊಬ್ಬನಿಂದ ಮೆರೆದಾಡು ನಿನ್ನ ಚಂದ ಬಲ್ಲೆ ಬಲ್ಲೆ, ಹಣದ ಕೊಬ್ಬನಿಂದ ಮೆರೆದಾಡು ನಿನ್ನ ಚಂದ ಬಲ್ಲೆ, ಬೆಂಕಿಯಂತೆ ನಾನು ತಣ್ಣೀರಂತೆ ನೀನು, ಈ ನನ್ನ ಜೊತೆ ನೀನು ದೂರ ನಿಲ್ಲೆ, ಗಂಡ ಬೀರಿಲ್ಲ ನಾ ಹಿಂದಿನಂತೆ ಇಲ್ಲ, ನನ್ನಲ್ಲ ಗಂಡ ಬೀರಿಲ್ಲ ಹಿಂದಿನಂತೆ ಇಲ್ಲ, ನನ್ನನ್ನೆಲ್ಲ ತಂದೆ ಮಾತು ತಲ್ಲಿ ನಾ ಓಡಿ ಬಂದೆನಲ್ಲ ನಿನ್ನ ಅನಸುಲ್ಲ ರಾಜ. Thank you. Chitra news ಹಾಡು ನಾ ಜಿತೇಂದ್ರ. ನಾನು ಜಿತೇಂದ್ರ ನೀನು ಶ್ರೀದೇವಿ, ನಾನು ಜಿತೇಂದ್ರ ನೀ ಶ್ರೀದೇವಿ, ಟಿಲ್ಲು ಡ್ಯಾನ್ಸ್ ಆಡೋಣ ಬಾರ, ನೀನು ಜಿತೇಂದ್ರ ನಾನು ಶ್ರೀದೇವಿ, ನೀನು ಜಿತೇಂದ್ರ ನಾನು ಶ್ರೀದೇವಿ, ಟಿಲ್ಲು ಡ್ಯಾನ್ಸ್ ಆಡೋಣ ಬಾರ. ಮಡಿಕೇರಿಯಲ್ಲಿ ಮಡಿಕೆ ಮೇಲೆ ನಂದು ನಿಂದು ಒಂದು ಡ್ಯಾನ್ಸು, ಮರಿಗೊಂಟು ಸೊಂಟ ಸೊಂಟ ಡಿಕ್ಕಿ ಡಿಕ್ಕಿ ಹೊಡೆಯೋ ಚಾನ್ಸು, ಪಿಕ್ಚರಲ್ಲಿ ಹೋಲಿ ಹೋಲಿ ಕಲರ್ ಕಲರ್ಫುಲ್ ಸಲುಗರ ರೋಮ್ಯಾನ್ಸು, ಥೈಲ್ಯಾಂಡಲ್ಲಿ ತಂಡೆ ಮೇಲೆ ತುಂಡು ಚಾನ್ಸು ಲವ್ ಸೀನ್ಸು, ನಾರಿ ನಾರಿ ಕಲರ್ ಸಾರಿ ಸೆಟ್ಟಿನ ಲವ್ ನಾವು ಸೇರಿ ಸಾರಿ ಸಾರಿ ಎಲ್ಲ ನಾ ಪ್ಯಾರೆ ಪ್ಯಾರೆ.
ನೀನು ಜಿತೇಂದ್ರ ನಾನು ಶ್ರೀದೇವಿ, ನೀನು ಜಿತೇಂದ್ರ ನಾನು ಶ್ರೀದೇವಿ, ಡಿಲಿ ಡ್ಯಾನ್ಸ್ ಆಡೋಣ ಬಾರ. Thank you. ಚಿತ್ರ ಲಕ್ಷ್ಮಿ ಹಾಡು ನೀನೇ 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 ತಾನೆ. ನೀನೇನೆ ನೀನೇ ನೀನೇ ತಾನೇ ಈ ಜನ್ಮದ ಕಲ್ಪನೆ, ನೀನೇನೆ ನೀನೇ ತಾನೇ ಈ ಜೀವದ ಪ್ರೇರಣೆ, ನನ್ನ ಉಸಿರಾಣೆ ನನ್ನ ಜಗ ನೀನೇ, ಯಾವಾಗಲೂ ನೀನು ನನಗೆ. ಆಯೇ ನೋಡಿ ನಾ ಏಳು ಅದ್ಭುತ, ಹಾಳಾಗೋದೆ ನಿನ್ನ ನೋಡುತ್ತಾ, ನೀ ಗೊತ್ತ ಯಾರಿಲ್ಲ ನಿನ್ನಂತೆ ಎಲ್ಲ ದೇವತೆ, ಮತ್ತೆ ಮತ್ತೆ ನಿನ್ನನ್ನು ಮುದ್ದಾಡುತ್ತಾ, ಸತ್ಯ ಸತ್ಯ ನಾನು ಒದ್ದಾಡುತ್ತಾ, ಹೇಗಾದೆ ನೋಡಿ ಹೇಗಾದೆ ಮೋದಿನ ಮೂಡಿದೆ, ನನ್ನ ಉಸಿರ ನನ್ನ ಜಗ ನೀನೆ, ಯಾವಾಗಲೂ ನೀನು ನನಗೇನೆ. ನಾ ಹೊತ್ತೆ ಇಟ್ಟ ನನ್ನ ಸ್ವಂತ, ನೀ ನನ್ನ ಸ್ವಂತ ಎನ್ನುತ್ತ ಈ ಜೀವಿತ, ಸೋಲುತ್ತಾ ನಿನ್ನುತ್ತಾ ಸಾಗುತ್ತಾ, ಗೊತ್ತಾ ಗೊತ್ತಾ ನಂತ ಸಂಭಾವಿತ, ಸುತ್ತಮುತ್ತ ನೀ ಸತ್ತಾತ ಉನ್ಮತ್ತ ನಾನೀಗ ಉನ್ಮತ್ತ ನಿತ್ಯ ಮತ್ತುರುತ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ, ನೀನೇನು ನೀನೇನೆ ನೀನೇ ತಾನೇ ಈ ಜೀವನ ಪ್ರೇರಣೆ, ನನ್ನ ಉಸಿರಾಣೆ ನನ್ನ ಜಗ ನೀನೆ, ಯಾವ ನೀನು ನನಗೇನೆ. Thank you.